Kudur ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ಸುದ್ದಿ ಮಿತ್ರ ಕುದೂರು ಮಹೇಶ್. ಮಾಗಡಿ ತಾಲೂಕು ಸೋಲೂರಿನಲ್ಲಿರುವ ಆರ್ಯ ಈಡಿಗ ಮಹಾಸಂಸ್ಥಾನ ಮಠದ ನೂತನ ಪೀಠಾಧಿಪತಿಗಳಾದ ಶ್ರೀ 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 ವಿಖ್ಯಾತಾನಂದ ಸ್ವಾಮೀಜಿಯವರ ಪೀಠಾರೋಹಣದ ಕಾರ್ಯಕ್ರಮವು ಸೋಲೂರಿನಲ್ಲಿ ಸೋಮವಾರ ನೆರವೇರಿತು.
ಶ್ರೀ ದೇವತಾಭ್ಯೋ ನಮಃ. ಸನ್ನಿಧೋ ಶ್ರೀ ಶ್ರೀ ವಿಖ್ಯಾತಾನಂದ ಮಹಾಸ್ವಾಮೀಜಿ ನೂತನ ಪೀಠಾರೋಹಣಾಂಗಂ ದೇವೇಶಿ ಅಂಗೀಕೃತಯಾನಿದೆ. ಪ್ರಾರ್ಥನೆ ಮಾಡ್ಕೊಳ್ಳಿ. ದೇವದೇವೋತ್ತಮೇ ದೇವತಾ ಸಾರ್ವಭೌಮೇ ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕಿ ಆಶ್ರಿತ ಪರಿಪಾಲಕಸ್ಯ ಅರ್ಚಾವತಾರ ಸ್ವರೂಪಿಣಿ ಜಗತ್ಕುಟುಂಬಿನಃ ಜಗದ್ರಕ್ಷಣಾರ್ಥಂ ಅವತೀರ್ಣಸ್ಯ ಶ್ರೀ ರೇಣುಕಾ ಯಲ್ಲಮ್ಮದೇವ್ಯೇ ನಮಃ. ಶ್ರೀ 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 ವಿಖ್ಯಾತಾನಂದ ಮಹಾಸ್ವಾಮೀಜಿ ನೂತನ ಪೀಠಾರೋಹಣಾಂಗ ಕಾರ್ಯಕ್ರಮ ನಿರ್ವಿಘ್ನೇನಂ ಅಂಗೀಕೃತಯಾನಿದೆ. ಮಹ್ಯಂ ಕಾಮೇಶ್ವರೋ ವೈ ಶ್ರವಣೋ ದದಾತು ಕುಬೇರಾಯ ವೈ ಶ್ರವಣಾಯ ಮಹಾರಾಜಾಯ ನಮಃ. ರೇಣುಕಾ ಯಲ್ಲಮ್ಮದೇವಿ ಪರಮಾನುಗ್ರಹ ಸಿದ್ಧಿರಸ್ತು.
ಇನ್ನು ಕಾರ್ಯಕ್ರಮದ ಪ್ರಯುಕ್ತ ಆರ್ಯ ಈಡಿಗ ಮಹಾಸಂಸ್ಥಾನ ಮಠದಲ್ಲಿ ವಾಸ್ತುಪೂಜೆ, ವಾಸ್ತುಹೋಮ, ವಾಸ್ತುಬಲಿ ಹಾಗೂ ಸುದರ್ಶನ ಪೂಜೆ ಇತ್ಯಾದಿ ಪೂಜಾ ಕೈಂಕರ್ಯಗಳು ನೆರವೇರಿತು.
ಸೋಲೂರಿನ ಶ್ರೀ ಆರ್ಯ ಈಡಿಗ ಮಹಾಸಂಸ್ಥಾನದ ಆವರಣದಲ್ಲಿರುವ ಶ್ರೀ ರೇಣುಕಾ ಪೀಠ, ಶ್ರೀ ರೇಣುಕಾ ಯಲ್ಲಮ್ಮ ಶ್ರೀ ನಾರಾಯಣ ಗುರು ಮಠದ ಆ, ಪೀಠಾಧ್ಯಕ್ಷರಾಗಿ ಶ್ರೀ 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 ವಿಖ್ಯಾತಾನಂದ ಸ್ವಾಮೀಜಿಯವರ ಪೀಠಾರೋಹಣ ಕಾರ್ಯಕ್ರಮವು ಆ, ನಾಳೆ ನಾಡದ್ದು ಒಂದನೇ ತಾರೀಕು ಮತ್ತು ಎರಡನೇ ತಾರೀಕು ಫೆಬ್ರ ಫೆಬ್ರವರಿ ಎರಡನೇ ತಾರೀಕು ಬಹಳ ವಿಜೃಂಭಣೆಯಿಂದ ಇಲ್ಲಿ ಮಾಡ್ತಾ ಇದ್ದೀವಿ. ಮೊದಲನೇದಾಗಿ ನಾಳೆ ಬೆಳಗ್ಗೆ ಮಹಾಗಣಪತಿ ಹೋಮ, ಮೃತ್ಯುಂಜಯ ಹೋಮ ಇತ್ಯಾದಿಗಳು ಹಾಗೂ ಶ್ರೀ ನಾರಾಯಣ ಗುರುಮಠ ಮ್, ಆ, ಕೇರಳದಿಂದ ಬರ್ತಿರುವ ಅವರು ಸ್ವಾಮಿ ವಿಶುದ್ಧಾನಂದ ವಿಖ್ಯಾ ವಿಶುದ್ಧಾನಂದ ಸ್ವಾಮಿಗಳನ್ನ ಪೂರ್ಣಕುಂಭ ಸ್ವಾಗತದಿಂದ ಪೂರ್ಣಕುಂಭದೊಂದಿಗೆ ಸ್ವಾಗತಿಸಿ ನಂತರ ದಿನವಿಡೀ ಬೇರೆ ಬೇರೆ ಇತ್ಯ ಕಾರ್ಯಕ್ರಮಗಳಿರ್ತವೆ. ಸಂಜೆ ಆ, ಶ್ರೀ ದುರ್ಗಾ ದುರ್ಗಾ ಹೋಮ ಅಲ್ಲ ಸರ್? ಹ್ಮ್, ದುರ್ಗಾ ಹೋಮ ಮತ್ತು ದೇವಿ ಆ, ದೇವಿಗೆ ಸಹಸ್ರನಾಮ ಅರ್ಚನೆ ಎಲ್ಲ ಮುಂತಾದ ನಾಳೆ ಇರ್ತದೆ. ನಾಡದ್ದು ಬೆಳಗ್ಗೆನೆ ಮ್, ಆ, ಆ, ಸ್ವಾಮೀಜಿಗೆ ಅವಭೃತ ಸ್ನಾನ ಹಾಗೂ ಕಲಶಾಭಿಷೇಕ, ನಂತರ ಅಮ್ಮ ಅಮ್ಮನವರ ಪೂಜೆ ಆದ ನಂತರ ಅಲ್ಲಿ ಸ್ವಾಮೀಜಿಯವರು ಪೀಠಾರೋಹಣ ಕಾರ್ಯಕ್ರಮಗಳು ನಡೀತಾ ಇರ್ತವೆ. ಇದು ಮೂ ಎರಡು ದಿವಸದ ನಂತರ ಮಹಾಪ್ರಸಾದ, ಪ್ರತಿದಿನ ಮೂರು ಹೊತ್ತು ಮಹಾಪ್ರಸಾದ ಇದ್ದೇ ಇರ್ತದೆ. ಇದನ್ನ ಭಕ್ತಾದಿಗಳೆಲ್ಲರೂ ತಾವೆಲ್ಲರೂ ಬಂದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಸ್ವಾಮೀಜಿಯವರ ದೇವಿ ಮತ್ತು ಸ್ವಾಮೀಜಿಯವರ ಆಶೀರ್ವಾದವನ್ನು, ರೇಣುಕಾ ದೇವಿಯವರ ಮತ್ತು ಸ್ವಾಮೀಜಿ ಶ್ರೀ ವಿಖ್ಯಾತಾನಂದ ಸ್ವಾಮೀಜಿಯವರ ಆಶೀರ್ವಾದವನ್ನು ಪಡಿಬೇಕೆಂದು ನಾನು ಕೋರ್ತೀನಿ.
ಶ್ರೀ ರೇಣುಕಾ ಯಲ್ಲಮ್ಮ ದೇವಿಯೇ ನಮಃ. ಶ್ರೀ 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 ವಿಖ್ಯಾತಾನಂದ ಮಹಾಸ್ವಾಮೀಜಿಗಳೇ ಪರಬ್ರಹ್ಮಣೇ ನಮಃ. ವಿಶೇಷವಾಗಿ ಆರ್ಯ ಈಡಿಗ ಮಹಾಸಂಸ್ಥಾನದಲ್ಲಿ ಪೂರ್ವ ಸಂಸ್ಥಾನ ವತಿಯಿಂದ ನಿಯೋಜಿತ ನೂತನವಾಗಿ ನಿಯೋಜಿತ ಆಗ್ತಾ ಇರತಕ್ಕಂಥ ಶ್ರೀ ಶ್ರೀ ವಿಖ್ಯಾತಾನಂದ ಮಹಾಸ್ವಾಮೀಜಿಗಳ ಪೀಠಾರೋಹಣ ಕಾರ್ಯಕ್ರಮ ತ್ರಿದಿನ ಸಂಕಲ್ಪಿತ ಪೂರ್ವಕವಾಗಿ ನಡೀತಾ ಇದೆ. ಈ ದಿನ ಸಾಯಂಕಾಲದಲ್ಲಿ ಅನುಜ್ಞಾಪೂರ್ವಕವಾಗಿ ದೇವಿಯವರ ಅನುಜ್ಞೆಯನ್ನು ತೆಗೆದುಕೊಂಡು ಮಹಾ ಗಣಪತಿ ಹೋಮ, ವಾಸ್ತು ಹೋಮ, ಸುದರ್ಶನ ಹೋಮವನ್ನ ಕೈಂಕರ್ಯ ನಡೀತಾ ಇದೆ. ನಾಳೆ ಪ್ರಾತಃ ಗಣಪತಿ ಹೋಮ ಹಾಗೂ ಮೃತ್ಯುಂಜಯ ಹೋಮ, ನಂತರ ದೇವಿಗೆ ಸರ್ವಾಲಂಕಾರ ಪೂಜೆ ಇರುತ್ತೆ. ಆಮೇಲೆ ಶ್ರೀ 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 ವಿಶುದ್ಧಾನಂದ ಮಹಾಸ್ವಾಮೀಜಿಗಳ ಆಗಮನ, ಹಾಗೆ ಅವರಿಗೆ ಪೂರ್ಣಕುಂಭ ಸ್ವಾಗತಪೂರ್ವಕವಾಗಿ ಅವರಿಗೆ ಗುರುಪೂಜಾ ಹಾಗೂ ಗುರುವಂದನ, ಪಾದುಕಾ ಪೂಜೆ ಇರುತ್ತೆ. ಸಾಯಂಕಾಲ ಉತ್ತಮೋತ್ತಮ ಕಲಶಗಳ ಆರಾಧನಾ ಪೂರ್ವಕವಾಗಿ ಸಹಸ್ರ ನಾಮಾರ್ಚನೆಯ ಪೂರ್ವಕವಾಗಿ ಭಗವತಿ ಸೇವೆ ಇರುತ್ತೆ. ಪವಮಾನ ಸೂಕ್ತ ಪಾರಾಯಣ ಮತ್ತೆ ಹೋಮವಿರುತ್ತೆ. ದುರ್ಗಾ ಹೋಮ ಇರುತ್ತೆ. ನಂತರ ನಾಳೆ ಅಂದ್ರೆ ಎರಡು ನಾಡಿದ್ದು ಎರಡು ಎರಡು ಎರಡ್ ಸಾವಿರದ ಇಪ್ಪತ್ತೆರಡನೇ ಬುಧವಾರ ಪ್ರಾತಃ ಸ್ವಾಮಿಯವರಿಗೆ ಅವಭೃತ ಕಲಶ ಸ್ಥಪನವಿರುತ್ತೆ. ಅದಾದ ನಂತರ ಪೀಠಾರೋಹಣ ಕಾರ್ಯಕ್ರಮ ಶ್ರೀ ಶ್ರೀ ವಿಖ್ಯಾತಾನಂದ ಮಹಾಸ್ವಾಮೀಜಿಗಳ ಮಂಗಳಾಶಾಸನ ಪೂರ್ವಕವಾಗಿ ಸಮಸ್ತ ನಾಡಿನ ಪ್ರಜೆಗಳಿಗೆ ಮತ್ತೆ ಈ ಲೋಕಕ್ಕೆ ಕಲ್ಯಾಣ ಆಗ್ಲಿ ಅಂತ ಸ್ವಾಮಿಗಳು ಪ್ರಾರ್ಥನೆ ಮಾಡ್ತಾ ಪೀಠಾರೋಹಣವನ್ನ ಮಾಡ್ತಾ ಇದ್ದಾರೆ. ಈ ಎಲ್ಲಾ ಕಾರ್ಯಕ್ರಮವನ್ನ ಸಮಸ್ತ ಭಕ್ತರು ಸೇರಿ ಈ ಒಂದು ಕಾರ್ಯಕ್ರಮವನ್ನ ಯಶಸ್ವಿ ಮಾಡಬೇಕು ಅಂತ ಹೇಳ್ತಾ ನನ್ನ ಈ ಎರಡು ಮಾತನ್ನ ಮುಗಿಸ್ತೇನೆ.
ಶ್ರೀ ಗುರುಭ್ಯೋ ನಮಃ. ತಾಯಿ ರೇಣುಕಾ ಯಲ್ಲಮ್ಮ ದೇವಿಯನ್ನು ಪ್ರಾರ್ಥಿಸುತ್ತಾ ನಾಡಿನ ಸಮಸ್ತ ಜನತೆಗೆ ಶುಭವನ್ನು ಹಾರೈಸುತ್ತಾ ಈ ಒಂದು ಪವಿತ್ರ ಕಾರ್ಯಕ್ರಮದಲ್ಲಿ ಇವತ್ತು ವೈದಿಕ ಕಾರ್ಯಕ್ರಮಗಳು ಪ್ರಾರಂಭವಾಗ್ತಿದೆ. ನಾಳೆ ವೈದಿಕ ಕಾರ್ಯಕ್ರಮಗಳು ನಡೆದು ನಾಳದು ಪಟ್ಟಾಭಿಷೇಕ ನಡೆಯಲಿದೆ. ಈ ಒಂದು ಪುಣ್ಯ ಕಾರ್ಯಕ್ರಮದಲ್ಲಿ ತಾವೆಲ್ಲ ಭಾಗವಹಿಸಿ ಸರ್ವವಿಧದ ಸಹಕಾರವನ್ನು ನೀಡಿ ಮುಂದೆ ಕರ್ನಾಟಕ ಈಡಿಗಾದಿ ಸಮಸ್ತ ಇಪ್ಪತ್ತಾರು ಪಂಗಡಗಳ ಪ್ರತಿಯೊಬ್ಬ ಜನತೆಗೆ ಒಳಿತುಗಾಗಿ ಪ್ರಯತ್ನಿಸುವ ಈ ಒಂದು ಮಠ ಆಗಲಿ, ಇಲ್ಲಿಂದ ಸಮಾಜದ ಅಭ್ಯುದಯ ಆರಂಭ ಆಗಲಿ. ಅದಕ್ಕಾಗಿ ನಮ್ಮ ಸಂಪೂರ್ಣ ಕಾಯ ವಾಚ ಮನಸ ಅರ್ಪಣಾ ಅರ್ಪಿಸ್ತಾ ಇದ್ದೇವೆ. ಎಲ್ಲರಿಗೂ ಶುಭವಾಗಲಿ.